6 ತಿಂಗಳು ತನಿಖೆ ಮಾಡುವಾಗ ಕೇಂದ್ರದಲ್ಲಿ ಸರ್ಕಾರ ಚೇಂಜ್ ಆಯಿತು, ಬದಲಾಯಿತು. ಅಲ್ಲಿ ತನಕ ಒಳ್ಳೆ ವಿಷಯಗಳನ್ನು ಕ್ರೋಢೀಕರಿಸಿದ್ರು. ಸಂತೋಷ್ ರಾವ್ ಇಲ್ಲ ಅಂತ ಹೇಳೋದು ಬಿಡಿ, ಸಂತೋಷ್ ರಾವ್ ಇದ್ದಾನೆ ಯಾವ ರೀತಿಯಲ್ಲೂ ಕನೆಕ್ಟ್ ಅಂತ ಹೇಳಲಿಕ್ಕೆ ಎಳ್ಳಷ್ಟು ಇಲ್ಲ. ಅದು ವಿಚಿತ್ರ ಈ ಕೇಸಿದ್ದು. ಜುಡಿಷಿಯಲ್ ಕಸ್ಟಡಿ ಶಿಕ್ಷೆ ಆಗಿದೆ, ಅದು ಆನ್ ರೆಕಾರ್ಡ್ ಶಿಕ್ಷೆ ಅಲ್ಲ. ಅಂತ ವಿಪರ್ಯಾಸ ಪರಿಸ್ಥಿತಿಯನ್ನು ಸಂತೋಷ್ ರಾವ್ ಎದುರಿಸಿದ್ದಾನೆ ಅಂದರೆ ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ವಿಷಯ ನಮಗೆ ಯಾವುದಿದೆ? ಯಾವುದೇ SIT ದಿಢೀರಾಗಿ ರಚನೆ ಆಗುವುದಿಲ್ಲ. ಅದು ಕೂಡ ಸರ್ಕಾರದಲ್ಲಿ ಇದ್ದವರು, ಹಿಂದೆ ಮಂತ್ರಿಯಾಗಿದ್ದವರು ಈ ಮಾತು ಹೇಳುವುದಂದ್ರೆ ಅದಕ್ಕಿಂತ ದೊಡ್ಡ ಬೇಜವಾಬ್ದಾರಿ ಮೂರ್ಖತನ ಹೇಳಿಕೆ ಬೇರೊಂದಿಲ್ಲ. ಹೇಳ್ತಿರಲ್ಲ ಗುಪ್ತಚರ, ಗುಪ್ತಚರ ಫೇಲ್ ಆಗುವುದೇ ಇಲ್ಲ. ಗುಪ್ತಚರ ಮಾಹಿತಿಯನ್ನು ಜಾರಿ ಮಾಡುವವನು ಫೇಲ್ ಆಗ್ಬೋದು. ಪಾಪ ಪ್ರಜ್ಞೆ ನಿಮಗೆ ಕಡೆದಾಗಿ ಅವರಿಗೂ ಕಾಡಿತ್ತು. ಅದನ್ನು ಮಾಡಬೇಕಾದ್ರೆ ಒಬ್ಬ ಗಂಡುಗಲಿ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಸಿದ್ದರಾಮಯ್ಯ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ. ಅದಕ್ಕೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಮಾಡಿದ SIT ಮೇಲೆ ಮಾತ್ರ ಭರವಸೆ ಇರಬೇಕು. ಬರೀ ಬುರುಡೆ ಆಗಿದ್ದ ಕೆಲಸ ಅಲ್ಲ. ಸರಾಸರಿ ವರ್ಷಕ್ಕೆ 100 ಪ್ರಕಾರ 20 ವರ್ಷ 2000 ಪ್ರಕರಣಗಳನ್ನು ಅವರು ಸಾಲ್ವ್ ಮಾಡೋದು ಅಷ್ಟು ದೊಡ್ಡ ಮ್ಯಾಂಡೇಟ್ ಅದು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು. ಅವರನ್ನು ಬದಲಾಯಿಸಿ ನಾಳೆ ಬಂದವನು ಏನು ಮಾಡ್ತಾನೆ ಹೇಳಲಿಕ್ಕೆ ಆಗುದಿಲ್ಲ ನಮಗೆ. ಕಾಂಗ್ರೆಸ್ ಅಲ್ಲಿ ಗೊತ್ತು ನಿಮಗೆ, ಮುಖ್ಯಮಂತ್ರಿ ಬದಲಾವಣೆ ಅಂತ ಸುದ್ದಿ ಬಂದ್ರೆ ಅದು ಕೂಡ ಷಡ್ಯಂತ್ರದ ಭಾಗ. ಯಾವುದೇ ಹುದ್ದೆ ಹೊರದೆ ನಾನು ಎಷ್ಟು ದೊಡ್ಡ ರಾಜಕೀಯ ಲಾಭ ಮಾಡಿಕೊಟ್ಟಿದ್ದೇನೆ ಬಿಜೆಪಿಗರಿಗೆ, ನಾಯಕರಿಗೆ ಗೊತ್ತು, ಬಿಜೆಪಿ ನಾಯಕರಿಗೆ ಅದು ಹೇಳುವ ಯೋಗ್ಯತೆ ಅವರಿಗೆ ಇಲ್ಲ ಅಷ್ಟೇ.
Soujanya ಪ್ರಕರಣದ ಬಗ್ಗೆ ಮಾತಾಡುವಾಗ ತನಿಖೆ ಹೇಗೆ ನಡೆಯಿತು ಈಗ CBIಗೆ ಹೋಗೋ ತನಕ?
ತನಿಖೆ ಮೊದಲ ದಿನನೇ ಹಳ್ಳ ಹಿಡಿದಿದೆ. ನಾನು ಈಗಾಗಲೇ ಹೇಳಿದೆ, ಒಬ್ಬ SIಯಿಂದ ಮಾಡಿ ಎಲ್ಲ ಹಾಳಾಗಿ, ಒಮ್ಮೆ ನೀವು ಪೂರ್ತಿ ಹಾಳಾದ ನಂತರ ಮತ್ತೆ ಯಾರು ಬಂದರೂ ಅಷ್ಟೇ. ಆದರೂ ಸ್ವಲ್ಪ ಕಲೆ ಹಾಕುವುದನ್ನು ನಂತರದ CBI ಮಾಡಿದೆ. ನಾನು ನಂದು ಲೆಕ್ಕಾಚಾರ ಪ್ರಕಾರ, ನಂದೊಂದು ಲೆಕ್ಕಾಚಾರ ಇದೆ, ಹೇಗೆ ಹೇಗೆ ಬಂದು ಎಲ್ಲಿ ಅದು ಅಂತ ನಾನೊಂದು ಕನ್ಕ್ಲೂಷನ್ಗೆ ಬಂದಿದ್ದೆ, ಇದು CBIಯನ್ನು ಯಾರು ಹಾಳು ಮಾಡಿದ್ರು ಅಂತೇಳಿ. ಹಾಗಿರುವಾಗ ಮೊನ್ನೆ ಕೆಲವು ದಿನ ಹಿಂದೆ ನಾನು ನಮ್ಮ ಮಾಜಿ ಶಾಸಕರ ವಿಡಿಯೋ ನೋಡಿದೆ, ಯಾರು ಬಂಗೇರರದ್ದು. ನನಗೆ ಟ್ಯಾಲಿ ಆಯ್ತಷ್ಟೇ, ಅವರು ಹೇಳಿದ್ದು ನನಗೇನು ಹೊಸತೇನು ಕಾಣಲಿಲ್ಲ. ನಂದೇನು ಕನ್ಕ್ಲೂಷನ್ ಅದು ಟ್ಯಾಲಿ. ಏನು ಹೇಳಿದರು, CBI ಒಳ್ಳೆ ತನಿಖೆ ಮಾಡಿತ್ತು 6 ತಿಂಗಳು. 6 ತಿಂಗಳು ತನಿಖೆ ಮಾಡುವಾಗ ಕೇಂದ್ರದಲ್ಲಿ ಸರ್ಕಾರ ಚೇಂಜ್ ಆಯಿತು, ಬದಲಾಯಿತು. ಅಲ್ಲಿ ತನಕ ಒಳ್ಳೆ ವಿಷಯಗಳನ್ನು ಕ್ರೋಢೀಕರಿಸಿದ್ರು. ಅಲ್ಲಿಗೆ ಹಳ್ಳ ಹಿಡಿಲಿಕ್ಕೆ ಶುರುವಾಯಿತು, ಹಳ್ಳ ಹಿಡಿದದ್ದೇ. ನಂದು ಕನ್ಕ್ಲೂಷನ್ ಕೂಡ ಅದೇ ಆಗಿತ್ತು ನನ್ನ ಲೆಕ್ಕಾಚಾರದಲ್ಲಿ. ಇವರು ಹೇಳಿದ ನನಗೆ ಕನ್ಕ್ಲೂಷನ್ ಪ್ರೂವ್ ಆಯ್ತು, ಹೌದು ಅಂತೇಳಿ. ಹಾಗಾದ್ರೆ ನಿಮಗೆ ಅರ್ಥ ಆಯಿತು ಯಾರು ಇದನ್ನು ಹಳ್ಳ ಹಿಡಿಸಿದ್ದಾರೆ ಅಂತೇಳಿ.
ಈಗ ಸಂತೋಷ್ ರಾವ್ ಬಗ್ಗೆ ಏನು ಹೇಳ್ತಾರೆ ನೀವು?
ನೋಡಿ, ಈಗ ಕ್ರಿಮಿನಲ್ ಪ್ರಕರಣಗಳಲ್ಲಿ ಈ ದೇಶದಲ್ಲಿ ಎಷ್ಟು ಕೇಸ್ ಆಗ್ತವೆ, ಅದರಲ್ಲಿ ಸಕ್ಸಸ್ ರೇಟ್ ಅಂದರೆ ಇದಾಗೋದು ಏನು ಕನ್ವಿಕ್ಷನ್ ಆಗೋದು 10-15% ಮ್ಯಾಕ್ಸಿಮಮ್. I think 83% ಖುಲಾಸೆ ಆಗ್ತದೆ, 85% ಖುಲಾಸೆ, 15 ಜನ ಶಿಕ್ಷೆ ಆಗೋದು. ಅದು ಯಾಕೆ ಅಂದರೆ ಎಲ್ಲ ಸಾಕ್ಷ್ಯಾಧಾರಗಳು ಇದೆ, ಆದರೂ ಒಂದು ಏನೋ ಒಂದು ಸಣ್ಣ ಡೌಟ್ ಬಂತು ಕೋರ್ಟಿಗೆ, ಬೆನಿಫಿಟ್ ಆಫ್ ಡೌಟ್ ಅಂತೇಳಿ. ಎಲ್ಲ ಸಾಕ್ಷ್ಯಗಳು ಇದ್ದರೂ ಅವನು ಸ್ವಲ್ಪ ಅನುಮಾನ ಇದೆ, ಇರಲೇಬಹುದು, ಅವನು ಇಲ್ಲದೇ ಇರುವ ಸಾಧ್ಯತೆ ಇದೆ, ಅದಕ್ಕೋಸ್ಕರ ಅವನು ಖುಲಾಸೆ ಮಾಡಿದೆ. ಜಜ್ಮೆಂಟಲ್ಲಿ ಬರೀತಾರೆ ಬೆನಿಫಿಟ್ ಆಫ್ ಡೌಟ್ ಅಂತ ಹೇಳುದು. ಅದಕ್ಕೆ ಹೆಚ್ಚಿನ ಥರ ಆ ಥರ ಆಗುದು. ಕೆಲವು ಕಡೆ ಅರ್ಧ ಸಾಕ್ಷಿ ಇರುತ್ತೆ, ಪೂರ್ತಿ ಇರಲ್ಲ. ಆದರೆ ಈ ಸಾಕ್ಷಿಯ ವಿಶೇಷತೆ ಏನಂದರೆ, ಅವನು ಇದ್ದಾನಂತ ಹೇಳಿದಕ್ಕೆ ಇಷ್ಟು ಸಿಗುವುದಿಲ್ಲ.
ಇಲ್ಲ ಅಂತ ಹೇಳಲಿಕ್ಕೆಲ್ಲ, ಸಂತೋಷ್ ರಾವ್ ಇಲ್ಲ ಅಂತ ಹೇಳೋದು ಬಿಡಿ, ಸಂತೋಷ್ ರಾವ್ ಇದ್ದಾನೆ ಯಾವ ರೀತಿಯಲ್ಲೂ ಕನೆಕ್ಟ್ ಅಂತ ಹೇಳಲಿಕ್ಕೆ ಎಳ್ಳಷ್ಟು ಇಲ್ಲ. ಅದು ವಿಚಿತ್ರ ಈ ಕೇಸಿದ್ದು. ಅದು ಜಜ್ಮೆಂಟ್ ಅಲ್ಲಿ ಬರೆದಿದೆ. ಇದು ವ್ಯತ್ಯಾಸ. ಎಲ್ಲರೂ ಹೇಳ್ಬೋದು ಇಷ್ಟೆಲ್ಲ ಪ್ರಕರಣ ಬಿಟ್ಟು ಹೋಗ್ತದೆ, ಅದು ಬಿಟ್ಟು ಹೋಗಿದೆ, ಅದು ವ್ಯತ್ಯಾಸ. ಇದು ನಾವು ಜನರಿಗೆ ಮನದಟ್ಟು ಮಾಡ್ಬೇಕು ಇದನ್ನು. ಅವನು ಆ ಇನ್ಸಿಡೆಂಟ್ ಕನೆಕ್ಟ್ ಮಾಡಲಿಕ್ಕೆ ಒಂದು ಚೂರು ಕೂಡ ಎವಿಡೆನ್ಸ್ ಇಲ್ಲ, ಅಂದ್ರೆ ಅವನು ಅಲ್ವೇ ಅಲ್ಲ ಅಂತೇಳಿ ಕೋರ್ಟ್ ಹೇಳಿದೆ.
ಮತ್ತೆ ಶಿಕ್ಷೆ ಹೇಗೆ ಆಯಿತು ಸಂತೋಷ್ ರಾವ್ಗೆ?
ಯಾರಿಗೆ ಇಲ್ಲಿ ಶಿಕ್ಷೆ ಆಗಿದೆ?
6.5 ವರ್ಷ ಜೈಲು ಶಿಕ್ಷೆ.
ಶಿಕ್ಷೆ ಅಲ್ಲ, ಅದು ಶಿಕ್ಷೆ ಅಲ್ಲ. ನೋಡಿ, ನಾವು ತಿಳ್ಕೊಳ್ಬೇಕಾದ ಶಿಕ್ಷೆ ಅಲ್ಲ. ಈಗ ಅದು ಅಷ್ಟು ದೊಡ್ಡ ಗಂಭೀರ ಆರೋಪ, ಆರೋಪಿಯನ್ನು ಅದು ಶಿಕ್ಷೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಏನಾದರೂ ಇನ್ಸಿಡೆಂಟ್ ಆದ ಕೂಡಲೇ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ಅದು ಶಿಕ್ಷೆ ಅಲ್ಲ. ಅದನ್ನು ಯಾಕೆ ಅರೆಸ್ಟ್ ಮಾಡಬೇಕಂದ್ರೆ ಪ್ರಿವೆಂಟಿವ್ ಅರೆಸ್ಟ್ ಅಂತ ಹೇಳ್ತೇವೆ ನಾವು. ಅವನು ಹೋಗಿ ಸಾಕ್ಷಿ ನಾಶ ಮಾಡಬಹುದು, ನಾವು ಟ್ಯಾಂಪರಿಂಗ್ ವಿಟ್ನೆಸ್ ಹೇಳ್ತೇವೆ, ಯಾರನ್ನು ಬೆದರಿಸಬಹುದು, ಪ್ರತಿಕೂಲ ಆಗ್ಬಹುದು, ಅದೆಲ್ಲ ಕಾರಣಗೋಸ್ಕರ ಅವನ್ನು ಒಳಗಿಡುವುದು, ಅದು ಶಿಕ್ಷೆ ಅಲ್ಲ. ಅವನು 6 ವರ್ಷ ಎಷ್ಟು ಸಮಯ ಇದ್ರು ಶಿಕ್ಷೆ ಯಾವ ರೀತಿಯಲ್ಲಿ ಶಿಕ್ಷೆ ಅಲ್ಲ ಅದು. ಆದ್ರೆ ಇಡುವುದು ಜೈಲಲ್ಲೇ. ಅದು ನಮ್ಮ ಗ್ರಹಚಾರ ವ್ಯವಸ್ಥೆ. ಅಂದ್ರೆ ಒಬ್ಬ ಕನ್ವಿಕ್ಟನ್ನು ಇಡುವ ಜೈಲಲ್ಲೇ ಇವನನ್ನು ಇಡುವುದು. ಹಾಗೆ ನಮಗೆ ನೋಡುವಾಗ ಶಿಕ್ಷೆ ಥರ ಕಾಣ್ತದೆ. ಪ್ರಿವೆಂಟ್ ಮಾಡಲಿ ಅಂದ್ರೆ ಇದು ಎಲ್ಲ ಟ್ರಯಲ್ ಮುಗಿಯುವ ತನಕ ಸಾಕ್ಷಿಗಳು ಉಲ್ಟಾ ಹೊಡೆಯಬಾರದು ಎಂಬ ಉದ್ದೇಶಕ್ಕೆ ಇಡುವುದು. ಅವನಿಗೆ ಮುಂಚೆ ಕೊಡ್ಬೋದಿತ್ತು ಜಾಮೀನು, ಆದ್ರೂ ಪ್ರಕರಣ ತೀವ್ರತೆ ಜಾಸ್ತಿ ಇದ್ದ ಕಾರಣ ಮತ್ತೆ ಕೋರ್ಟಿಗೆ ಮನವರಿಕೆ ಆಯಿತು. ಹೋಗ್ತಾ ಹೋಗ್ತಾ ಲಾಸ್ಟ್ ಏನು ಜಜ್ಮೆಂಟ್ ಆಗುವವರೆಗೆ ಒಂದು ಜೈಲಲ್ಲಿ ಇರಲಿಲ್ಲ. ಕೋರ್ಟಿಗೆ ಮನವರಿಕೆ ಆಯ್ತು, ಸಾಕ್ಷಿಗಳು ಬರ್ತಾ ಇರಬೇಕಾದ್ರೆ ಏನೋ ಉಲ್ಟಾ ಉಂಟು ಈ ಮನುಷ್ಯನು ಅಲ್ಲ ಅಂತೇಳಿ ಬರ್ತಾ ಉಂಟು ಹೇಳುವಾಗ ಕೋರ್ಟೇ ಜಾಮೀನು ಕೊಟ್ಟಿದೆ. ಅಂದ್ರೆ ಜಾಮೀನು ಕೊಟ್ಟದವನಿಗೆ ತೀರ್ಪು ಕೊಡೋದಿನ ಅಲ್ಲ, ಅದಕ್ಕಿಂತ ಮುಂಚೆನೆ ತೀರ್ಪು ಕೊಡ್ಲಿಕ್ಕೆ 10 ವರ್ಷ ಹೋಯಿತು, 10-11 ವರ್ಷ ಹೋಯಿತು. ಆದ್ರೆ ಅವನು 6 ವರ್ಷದಲ್ಲಿ ಖುಲಾಸೆ ಇದು ಹೊರಗೆ ಬಂದಿದ್ದಾನೆ. ಅಂದ್ರೆ ಕೋರ್ಟಿಗೆ ಮನವರಿಕೆ ಆಗಿದೆ, ಇವನು ಇಲ್ಲ ಅಂತೇಳಿ ಮತ್ತೆ ಸ್ಪಷ್ಟ ತೀರ್ಪು ಬಂತು. ಹಾಗಾಗಿ ಒಬ್ಬ ನಿರ್ದೋಷಿಯನ್ನು ಶಿಕ್ಷೆ ಅಲ್ಲದ ಶಿಕ್ಷೆ, ಶಿಕ್ಷೆ ಅಂದ್ರೆ ಆನ್ ರೆಕಾರ್ಡ್ ಶಿಕ್ಷೆ ಅಲ್ಲ, ಆದ್ರೆ ಆಕ್ಚುಲಿ ಶಿಕ್ಷೆ, ಆಕ್ಚುಲಿ ಶಿಕ್ಷೆ ನೀವು ಹೇಳಿದ್ದು ಸರಿ, ಆದ್ರೆ ಆನ್ ರೆಕಾರ್ಡ್ ಆನ್ ಪೇಪರ್ ಹೇಳುತ್ತೆ ಅದು ಶಿಕ್ಷೆ ಅಲ್ಲ. ನೀವು ಏನು ಹೇಳ್ತೇವೆ ಅದು ಏನು ಜೈಲು ಹೌದು, ಅದರ ಜೈಲು ಅಲ್ಲ ಹೇಳಿದಾಗ ಎರಡು ಹೌದು. ಜುಡಿಷಿಯಲ್ ಕಸ್ಟಡಿ ಶಿಕ್ಷೆ ಆಗಿದೆ, ಅದು ಆನ್ ರೆಕಾರ್ಡ್ ಶಿಕ್ಷೆ ಅಲ್ಲ. ಅಂತ ವಿಪರ್ಯಾಸ ಪರಿಸ್ಥಿತಿಯನ್ನು ಸಂತೋಷ ಎದುರಿಸಿದ್ದಾನೆ ಅಂದರೆ ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ವಿಷಯ ನಮಗೆ ಯಾವುದಿದೆ? ಫಾರ್ the state government ಇದಕ್ಕಿಂತ ದೊಡ್ಡ ನಾಚಿಕೆ ವಿಷಯ ಬೇರೆ ಇಲ್ಲ. ಒಬ್ಬ ನಿರಪರಾಧಿಯನ್ನು ನೀವು ಇಷ್ಟು ವರ್ಷ ಜೈಲಲ್ಲಿ ಇಟ್ಟಿರಲ್ಲ. ನಾನು ನಿರಪರಾಧಿ ಅಂತ ಕೋರ್ಟ್ ಹೇಳಿದೆ, ನಾನು ಹೇಳ್ತಾ ಇಲ್ಲ, ನನ್ನ ಅಭಿಪ್ರಾಯ ಅಲ್ಲ ಅದು, ಅಷ್ಟು ಸ್ಪಷ್ಟ ಇದೆ.
ದಿಢೀರಾಗಿ SIT ರಚನೆ ಆಗ್ಲಿಕ್ಕೆ ಏನು ಕಾರಣ?
ಈ ದಿಢೀರ್ SIT ರಚನೆ ಅಂತ ಹೇಳುವವರು ಇದ್ದಾರಲ್ಲ, ಅದು ಕೂಡ ಒಂದು ಷಡ್ಯಂತ್ರದ ಭಾಗ. ಒಂದೇ ಅವನ ಮನುಷ್ಯನ ತಲೆಗೆಟ್ಟಿರ್ಬೇಕು, ಏನು ಗೊತ್ತಿಲ್ಲದಿರ್ಬೇಕು, ಇಲ್ಲದ್ರೆ ಷಡ್ಯಂತ್ರದ ಭಾಗ. ಯಾಕೆಂದ್ರೆ ಯಾವುದೇ SIT ದಿಢೀರಾಗಿ ರಚನೆ ಆಗುದಿಲ್ಲ. ಅದು ಕೂಡ ಸರ್ಕಾರದಲ್ಲಿ ಇದ್ದವರು, ಹಿಂದೆ ಮಂತ್ರಿಯಾಗಿದ್ದವರು ಈ ಮಾತು ಹೇಳುವುದಂದ್ರೆ ಅದಕ್ಕಿಂತ ದೊಡ್ಡ ಬೇಜವಾಬ್ದಾರಿ ಮೂರ್ಖತನ ಹೇಳಿಕೆ ಬೇರೊಂದಿಲ್ಲ. ಅವ್ರಿಗೆ ಗೊತ್ತಿದೆ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ. ದಿಢೀರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಿಗ್ಗೆ ಹೇಳಿದ್ರು ಇಲ್ಲ ಅಂತೇಳಿ ಸಂಜೆ ರಚನೆ ಮಾಡಿಬಿಟ್ರು ಅಲ್ಲ, ಹಾಗೆ ಆಗುದಿಲ್ಲ. ನಾನು ಹೇಳ್ತೇನೆ ಯಾವಾಗ ನಿರ್ಧಾರ ಆಗಿದೆ ಅಂತ ಹೇಳ ನಿಮ್ಗೆ ಆಶ್ಚರ್ಯ ಆಗ್ಬೋದು. SIT ಮಾಡುವ ಚಿಂತನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಲೆಗೆ ಬಂದದ್ದು 2016ರಲ್ಲಿ. ನಂಬ್ತೀರಾ ನೀವು? 2016ರಿಂದ ಮೊನ್ನೆವರೆಗೆ ಅದರ ಮೇಲೆ ಚಿಂತನೆ ಮಾಡಿ SIT ರಚನೆ ಆಗಿದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇದು ಸತ್ಯ. 2016ರಲ್ಲಿ ಉಗ್ರಪ್ಪ ನೇತೃತ್ವದ ಸಮಿತಿ ಬರ್ತದೆ. ಈಗ ಉಗ್ರಪ್ಪ ಹೇಳುವಾಗ ಮತ್ತೆ ಹೇಳ್ಬೋದು, ಅವರು ಕೂಡ ಸ್ವಲ್ಪ ಏನು ಬಯಾಸ್ ಅಂತೇಳಿ ಹೇಳ್ಬೋದು. ಅವರ ನೇತೃತ್ವ ಸದಸ್ಯರು ಯಾರಿದ್ದರು ನೋಡಿ, ಅದರಲ್ಲಿ 100 ಜನ ಸದಸ್ಯರು ಎಲ್ಲ ಪಕ್ಷದವರು ಇದ್ದಾರೆ, BJPಯವರು ಇದ್ದಾರೆ. ಆ ಸಮಿತಿಯ ವರದಿಯನ್ನು ನೋಡಿ ನಿಮ್ಗೆ ಶಾಕಿಂಗ್ ಆಗುತ್ತೆ. ಆ ವರದಿ ಏನು ಹೇಳೋದು, 2016ರಲ್ಲಿ ಏನು ಕೊಡುತ್ತೆ? ಸರಾಸರಿ ಒಂದು ವರ್ಷಕ್ಕೆ 100 ಮಿನಿಮಮ್ ಬೆಳ್ತಂಗಡಿ ತಾಲೂಕಿನಲ್ಲಿ ಅಸಹಜ ಸಾವುಗಳಾಗ್ತವೆ. ಏನ್ರಿ ಇದರದ್ದು? ಬೇರೆ ಎಲ್ಲೂ ಆಗುದಿಲ್ಲ ಕರ್ನಾಟಕದಲ್ಲಿ, ಒಂದು ತಾಲೂಕಿನಲ್ಲಿ. ಅದೇ ಒಂದು ಶಾಕಿಂಗ್ ರಿವಲ್ಯೂಷನ್ 2016. ಆವಾಗಲೇ ಸಿದ್ದರಾಮಯ್ಯ ತಲೆಯಲ್ಲಿ ಈ ಹೋಲಿಕೆ ಬಂದಿದೆ. ಹಾಗಾದ್ರೆ ಅವರು ನನಗೆ ಹೇಳಿಲ್ಲ, ಇದು ನನ್ನ ಲೆಕ್ಕಾಚಾರ. ಮತ್ತೆ ಹೇಳಿದ್ದು ನಾನು, ನನ್ನೊಂದು ಪೊಲಿಟಿಕಲ್ ಕ್ಯಾಲ್ಕುಲೇಷನ್, ಇದು ಯಾವತ್ತೂ ಇಷ್ಟರವರೆಗೆ ಸುಳ್ಳಾಗಲಿಲ್ಲ. ನಾನು ಹಾಕಿದ ಲೆಕ್ಕಾಚಾರ ಅನುಭವದ ಮೇಲೆ ಕರೆಕ್ಟ್ ಆಗ್ತದೆ. ಆವತ್ತಿಂದ ಚಿಂತನೆ ನಡೆದಿದೆ.
ಸರ್, ಅವತ್ತೇ ಯಾಕೆ ಮಾಡಲಿಲ್ಲ?
ನೋಡಿ, ಎಂಥ ದೊಡ್ಡ ಸಾಮ್ರಾಜ್ಯವನ್ನು ಎದುರು ಹಾಕ್ತಾ ಇದ್ದೀರಿ. ಅಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಬೋದು, the gravity of the situation ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಏನು ಹೇಳಬೇಕದು, ಗ್ರಾವಿಟಿ ಆಫ್ the situation ಆ ಥರ ಇದೆ. ಗೊತ್ತು, ಎಲ್ರಿಗೂ ಗೊತ್ತು ಈ ಥರ ಆಗಿದೆ ಅಂತೇಳಿ. ಅದ್ರ ಎದುರು ಹಾಕೊಳ್ಳೋದು ಹೇಗೆ? ಜಾಯಂಟ್ ಹೇಳ್ತಾರಲ್ಲ, ಬಹಳ ದೊಡ್ಡ ರಾಕ್ಷಸ ಏನು ಹೇಳ್ತೇವೆ ಅಂದರೆ, ಎಲ್ಲ ವರಗಳನ್ನು ಪಡೆದಂಥ ನಮ್ಮ ಇದು ನಮ್ಮ ಪುರಾಣದಲ್ಲಿ ಬರ್ತಲ್ಲ, ಅವನಿಗೆ ಯಾರು ಹೊಡಿಲಿಕ್ಕೆ ಆಗುದಿಲ್ಲ, ಮನುಷ್ಯನಾದ ಹೊಡಿಲಿಕ್ಕೆ ಆಗುದಿಲ್ಲ, ದೇವತೆಗಳು ಹೊಡಿಲಿಕ್ಕೆ ಆಗುದಿಲ್ಲ, ಇಂಥ ಹೇಗೆ ಹೊಡೆಯುವುದು? ಅದಕ್ಕೆ ನಮ್ಮ ಇದು ಪುರಾಣದಲ್ಲಿ ಬರ್ತಲ್ಲ, ನರಸಿಂಹ ಅವತಾರ ಆಯಿತು, ಆ ಕಡೆ ಮನುಷ್ಯನಲ್ಲ ಈ ಕಡೆ ಅಂತ ಅವತಾರ ಮಾಡಿ ಅಲ್ವಾ. ಇದು ಕೂಡ ಇಂಥದ್ದೇ, ಯಾರು ಹೊಡಿಲಿಕ್ಕೆ ಆಗದಂತಹ ಒಂದು ದೈತ್ಯ ಆಕಾರ ಹೇಗೆ ಹೊಡೆಯುವುದು? ಸಿದ್ದರಾಮಯ್ಯ ಗೊತ್ತಿದ್ದು ನಾನು ಹೇಳಿದೆ, ನನಗೆ ಕಾಡಿದ ಹಾಗೆ ಪಾಪ ಪ್ರಜ್ಞೆ ನಿಮಗೆ ಕಾಡಿದ ಹಾಗೆ ಅವರಿಗೂ ಕಾಡಿತ್ತು. ಇದು ನನ್ನ ರೀಡಿಂಗ್. ಆವತ್ತು ಮಾಡಬೇಕಿತ್ತು, ಅದು ಪೊಲಿಟಿಕಲ್ ಸಿಚುವೇಶನ್ ಕರೆಕ್ಟ್ ಆಗಿರಬೇಕಿತ್ತು. 2016 ನಂತರ ಮತ್ತೆ ಅವ್ರದ್ದು ಡೌನ್ಫಾಲ್ ಸ್ವಲ್ಪ ಶುರು ಆಯಿತು. 18ರಲ್ಲಿ ಸರ್ಕಾರನೇ ಹೋಯಿತು. ಅದಕ್ಕೆ ಅವರು ಮಾಡಿದ ಎಡವಟ್ಟುಗಳು ಕಾರಣ ಇರ್ಬೋದು, ನಾನು ಯಾವತ್ತೂ ಅವರ ಸಮರ್ಥಕ ಅಲ್ಲ, ಎಡವಟ್ಟು ಕಾರಣ ಸರ್ಕಾರ ಹೋಯಿತು ಆಯಿತು. ಮತ್ತೆ 23ರಲ್ಲಿ ಬಂತು, ಬಂದ ಕೂಡಲೇ ಮಾಡಬೇಕಿತ್ತಲ್ಲ, ಅದು ಆಗಲಿಲ್ಲ, 2 ವರ್ಷ ಹೋಯಿತು. ಯಾಕೆ? ಅದರಲ್ಲೊಂದು ಕಾರಣ ಇದೆ. ಅವರು ED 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 ಅಂತ ಒಬ್ಬೆ ಆಗ್ತಾರಲ್ಲ, ಈಗ ED ಕೂಡ ಒಂದು ಕಾರಣ ಇದೆ, ಗೊತ್ತಾ ನಿಮಗೆ? ಸೂಚ್ಯವಾಗಿ ಹೇಳಿದೆ, ಮತ್ತೆ ನೀವು ಅರ್ಥ ಮಾಡಿಕೊಳ್ಳಿ ಏನು ಹೇಳಿದೆ ಅಂತೇಳಿ. ED ಕೊಣಿಕೆ ಬಿಟ್ಟ ತಕ್ಷಣ SIT ಆಯಿತು. ಹಾಗೆ ಕನಿಷ್ಠ ಎಷ್ಟು 8 ವರ್ಷದ ಚಿಂತನೆ ಇದರ ಹಿಂದೆ ಅಡಗಿದೆ. ಗ್ರಾವಿಟಿ ಅವರಿಗೆ ಗೊತ್ತು, ಎಲ್ರಿಗೂ ಗೊತ್ತು, ಸರ್ಕಾರದಲ್ಲಿದ್ದವರಿಗೆ ಏನೆಲ್ಲ ಆಗಿದೆ, ಏನು ಗೊತ್ತಿಲ್ಲ, ಹೇಗೆ ಗೊತ್ತಾಯ್ತು ಅಂತ ನೀವು ಕೇಳ್ತೀರಾ? ಒಂದು ಗುಪ್ತಚರ ಇಲಾಖೆ ಅಂತೇಳಿದೆ. ಒಬ್ಬ ಒಂದು ಕಡೆ ಕೂತ ಮುಖ್ಯಮಂತ್ರಿಗೆ ಇಡೀ ರಾಜ್ಯದ ಮೂಲೆ ಮೂಲೆ ಏನಾಗ್ತದೆ ಹೇಗೆ ಗೊತ್ತಾಗಬೇಕು? ಗೊತ್ತಾಗ್ಲೇಬೇಕು ಕಂಪಲ್ಸರಿ. ಒಬ್ಬ ಡೆಲ್ಲಿಯಲ್ಲಿ ಕೂತ ಪ್ರಧಾನಮಂತ್ರಿಗೆ ದೇಶದ ಮೂಲೆ ಮೂಲೆಯಲ್ಲಿ ಏನಾಗ್ತದೆ ಹೇಗೆ ಗೊತ್ತಾಗಬೇಕು? ಆದ್ರೂ ಗೊತ್ತಾಗ್ತದೆ. ಹಾಗೆ ಗೊತ್ತಾದ್ರೆ ಮಾತ್ರ ಆಡಳಿತ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಗುಪ್ತಚರ ಅಂತ ಹೇಳೋದು ನಾವು. ಗುಪ್ತಚರ ಯಾವತ್ತೂ ಫೇಲ್ ಆಗುವುದಿಲ್ಲ. ಹೇಳ್ತಿರಲ್ಲ, ಗುಪ್ತಚರ ಫೇಲ್ ಆಗುವುದೇ ಇಲ್ಲ. ಗುಪ್ತಚರ ಮಾಹಿತಿಯನ್ನು ಜಾರಿ ಮಾಡುವವನು ಫೇಲ್ ಆಗ್ಬೋದು, ಸಮಸ್ಯೆ ಆಗುವುದಲ್ಲಿ ಮಾಹಿತಿ ಬರುತ್ತೆ, ಅದನ್ನು ಯಾರೋ ಟೇಬಲ್ ಅಡಿಗೆ ಇಡ್ಬೋದು, ಅಲ್ಲಿ ಫೇಲ್ಯೂರ್ ಆಗ್ಬೋದು. ಗುಪ್ತಚರ ಮಾಹಿತಿ ಬರ್ತಾ ಇರ್ತದೆ. ಹಾಗಾದ್ರೆ ಎಷ್ಟು ಜನ ಸರ್ಕಾರದಲ್ಲಿ ಎಲ್ರಿಗೂ ಗೊತ್ತು ಇಲ್ಲಿ ಏನೇನಾಗಿದೆ, ಇಂಚಿಂಚು ಮಾಹಿತಿ ಇದೆ, ಗಂಭೀರದ ಎಲ್ರಿಗೂ ಗೊತ್ತು, ಯಾರು ಮಾಡಿದ್ದಂತಲೂ ಗೊತ್ತು. ಅವರಿಗೆ ಪ್ರೂಫಿನ ಅಗತ್ಯ ಇಲ್ಲ, ಪ್ರೂಫ್ ಜನರಿಗೆ ಬೇಕು, ಸಾಮಾನ್ಯರಿಗೆ, ಕೋರ್ಟಿಗೆ ಪ್ರೂಫ್ ಬೇಕು. ಅದಕ್ಕೋಸ್ಕರ ತನಿಖೆ ಆಗ್ತಾ ಇರೋದು ಇವಾಗ. ಕೋರ್ಟಿಗೆ ಪಾರದರ್ಶಕ ತನಿಖೆ, ಇದು ಪಾರದರ್ಶಕ ತನಿಖೆ. ಪಾರದರ್ಶಕ ಅಲ್ಲದ ಗುಪ್ತಚರ ತನಿಖೆ ಆಲ್ರೆಡಿ ಆಗಿದೆ, ಎಲ್ಲ ಗೊತ್ತು ಹಣೆ ಬರಹ. ಹಾಗಾಗಿ ಇಂಥ ದೈತ್ಯ ರಾಕ್ಷಸನನ್ನು ಎದುರು ಹಾಕುವುದು ಸುಲಭದ ಕೆಲಸ ಅಲ್ಲ. ಅದನ್ನು ಮಾಡಬೇಕಾದ್ರೆ ಒಬ್ಬ ಗಂಡುಗಲಿ, ಮಾತ್ರ ಮಾಡ್ಲಿಕ್ಕೆ ಅದು ಸಿದ್ದರಾಮಯ್ಯ ಮಾಡ್ಲಿಕ್ಕೆ ಮಾತ್ರ. ಅದಕ್ಕೆ ಯಾವುದು SIT ಆದ ದಿನ ನಾನೊಂದು ಪೋಸ್ಟ್ ಹಾಕಿದೆ ಫೇಸ್ಬುಕ್ಕಲ್ಲಿ, ಗಂಡುಗಲಿ ರಾಜಕಾರಣಿ ಇರುವಂಥವ್ರು ಬಹಳ ಬೆರಳೆಣಿಕೆ ಜನ, ಸಿದ್ದರಾಮಯ್ಯದರಲ್ಲಿ ಒಬ್ಬರು. ಕಂಗ್ರ್ಯಾಚುಲೇಷನ್ ಹೇಳಿದೆ ನಾನು. ಅದೇ ಅಂತೇಳಿ ನಾನು ಸಿದ್ದರಾಮಯ್ಯ ಭಕ್ತ ಅಲ್ಲ, ವಿರೋಧ ಮಾಡಿದ್ದೇ ಜಾಸ್ತಿ ನಾನು. ಆದರೂ ಈ ಧೈರ್ಯ ಇರುವವನು ಸಿದ್ದರಾಮಯ್ಯ ಬಿಟ್ಟು ಬೇರೆ ಯಾರಾದ್ರೂ ಮುಖ್ಯಮಂತ್ರಿ ಇದ್ದರೆ ಕಾಂಗ್ರೆಸ್ಸಲ್ಲಿ ಇದು ಆಗೋದಿಲ್ಲ, ಅದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಹಾಗಾಗಿ ಈ ಟೈಮ್ಗೆ ಇದು ಆಗಿದೆ. ಮತ್ತು BJPಯವರು ಏನು ಬುರುಡೆ ಬಿಡಲಿ, ಅದು ಅವರಿಗೆ ಬಿಟ್ಟದ್ದು. ನಾನು ವಿಷಯ ಸ್ಪಷ್ಟ ಮಾಡಿದ್ದೆ ಅಷ್ಟೇ.
SIT ತನಿಖೆ ಮತ್ತು ಇವತ್ತಿನ ನಡೀತಾ ಇರುವಂಥ ಬೆಳವಣಿಗೆ ಅಂದರೆ SITಯನ್ನು ನಿಲ್ಲಿಸಬೇಕು ಅಂತ ಷಡ್ಯಂತ್ರ ಒಂದು ಕಡೆಯಿಂದ ನಡೀತಾ ಇದ್ದರೆ, ಇಲ್ಲಿ ಹೋರಾಟಗಾರರ ಷಡ್ಯಂತ್ರ, ಬುರುಡೆ ಪ್ರಕರಣ ಹಂಗೆ ಹೀಗೆ ಅಂತ ಅದ್ರ ಬಗ್ಗೆ ನಡೀತಾ ಇದೆ. ಏನು ಹೇಳ್ತೀರಾ ಸರ್ ಇವತ್ತಿನ ಬೆಳವಣಿಗೆ ಬಗ್ಗೆ? ಮತ್ತು ಇದನ್ನು NIಗೆ ಕೊಡಬೇಕು, ಇದೆಲ್ಲ ನಡೀತಾ ಇದೆ.
NIಗೆ ಕೊಡಬೇಕು, ಇದು ಬಹಳ ದೊಡ್ಡ ಷಡ್ಯಂತ್ರ, ಅರ್ಥ ಮಾಡಿಕೊಳ್ಳಿ ಯಾಕೆ ಅಂತೇಳಿ ಹೇಳ್ಬೋದು. NI ಕೊಡುವ ಷಡ್ಯಂತ್ರ ಹೇಗೆ ಅದು ಹೇಳ್ತೀನಿ ನಾನು, ಅದು ಬಹಳ ಅಗತ್ಯ. ನಾವು ನೀವು ನಿಮ್ಮ ವೀಕ್ಷಕರು ಅರ್ಥ ಮಾಡಿಕೊಳ್ಳಿ ಬಹಳ ಅಗತ್ಯದ ವಿಷಯ, ಹೇಗೆ ಷಡ್ಯಂತ್ರ ಅಂತೇಳಿ ನೋಡಿ. ಈ ಹಿಂದೆ ನಡೆದಿದೆ ಸಾಕಷ್ಟು ಗೊತ್ತು ನಿಮಗೆ, ಪ್ರಕರಣ ಹೇಗೆ ಹಳ್ಳ ಹಿಡಿದಿತ್ತು, ಯಾರ್ಯಾರು ಹಳ್ಳ ಹಿಡಿಸಿದ್ದು ಗೊತ್ತು. ಈಗ ಭರವಸೆ ಇರೋದು ನಮಗೆ SIT ಮತ್ತು SIT ಮೇಲೆ ಮಾತ್ರ. ರಾಜ್ಯ ಸರ್ಕಾರ, ಅದು ಕೂಡ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಮಾಡಿದ SIT ಮೇಲೆ ಮಾತ್ರ ಭರವಸೆ ಇರಬೇಕು. ಅಲ್ಲಿಂದ ಹೋಗ ಶಿಫ್ಟ್ ಆಗಬೇಕು, ಉದ್ದೇಶ ಅದು. ಅದು ಷಡ್ಯಂತ್ರ. NI ಹೆಸರುವಾಗ ನಮಗೆ ದೊಡ್ಡ ಕೇಂದ್ರ ಸರ್ಕಾರ ಮಾಡ್ಬೋದು, ಇಲ್ಲ. NIಗೆ ಕೊಡುವುದಂದ್ರೆ ಹಳ್ಳ ಹಿಡಿಸುವುದಂತಲೇ ಅರ್ಥ. ಮುಂಚೆ ಹೇಗೆ ಹಳ್ಳ ಹಿಡಿಸಿದ್ರು ಹಾಗೆ ಹಿಡಿಸುವುದಂತೆ, ಅದಕ್ಕೋಸ್ಕರ NIA ಕೇಳ್ತಾ ಇದ್ದಾರೆ. ಹಾಗೆ ಅರ್ಥ ಮಾಡಿಕೊಳ್ಳಿ, ಯಾರ್ಯಾರು NIA ಹೆಸರು ತೆಗೀತಾ ಇದ್ದಾನೆ ಅವನ ಪ್ರಕರಣ ದಿಕ್ಕು ತಪ್ಪಿಸುವ ಷಡ್ಯಂತ್ರದ ಭಾಗ ಆಗಿದ್ದಾನೆ. ನೇರ ಹೇಳ್ತಾ ಇದ್ದೇನೆ ನಾನು. SIT ಕೊಡ್ಲಿಕ್ಕೆ ಸಾಧ್ಯವ ನೀವು ಕೇಳ್ಬೋದು, ಹೌದು ಸಾಧ್ಯ. ಆದರೆ ಕೆಲವು ಕಂಡೀಷನ್ಸ್ ಇದೆ. ಏನದು ಕಂಡೀಷನ್ಸ್ ಅಂದ್ರೆ, SITಗೆ ತನ್ನ ಪೂರ್ತಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗಬೇಕು. ಎಷ್ಟು ದೊಡ್ಡ ಕೆಲಸ ಗೊತ್ತಾ ನಿಮಗೆ? ಬರೀ ಬುರುಡೆ ಆಗಿದ್ದ ಕೆಲಸ ಅಲ್ಲ. ಕನಿಷ್ಠ 2000 ಪ್ರಕರಣಗಳನ್ನು ಅವರು ತೀರ್ಪು ಇದು ಮಾಡಬೇಕು, ಏನೋ ತನಿಖೆ ಮಾಡಬೇಕು ಮಿನಿಮಮ್ ಹೇಳಿದೆ ನಾನು. ಸರಾಸರಿ ವರ್ಷಕ್ಕೆ 100ರ ಪ್ರಕಾರ 20 ವರ್ಷ 2000 ಪ್ರಕರಣಗಳನ್ನು ಅವರು ಸಾಲ್ವ್ ಮಾಡೋದು ಅಷ್ಟು ದೊಡ್ಡ ಮ್ಯಾಂಡೇಟ್ ಅದು. ನೋಡಿ, ಸರ್ಕಾರ ಅದು ಹೊರಡಿಸಿ ಆದೇಶಿದೆಲ್ಲ ಸರ್, ಅದು ನೋಡಿ ಸ್ವಲ್ಪ ಓದಿ.
ಹಾಗಾದರೆ ಈಗ ಸದ್ಯಕ್ಕೆ ಕ್ಲೋಸ್ ಆಗಲ್ಲ SIT.
2000 ಪ್ರಕರಣ ಎಲ್ಲಿ? 2000 ಪ್ರಕರಣ ಮಿನಿಮಮ್, ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು. ಅದು ಮ್ಯಾಂಡೇಟ್, ಕೊಟ್ಟಿರೋ ಮ್ಯಾಂಡೇಟ್. ಅದರ ಮಧ್ಯದಲ್ಲಿ ಷಡ್ಯಂತ್ರ ಮಾಡಿ ಅದರ SIT ಬಂದ್ ಮಾಡಿಬಿಟ್ರೆ ಅದು ಬೇರೆ ವಿಷಯ. SIT ಕಾರ್ಯಾಚರಣೆ ಮಾಡಿದೆಲ್ಲ ಆಗಬೇಕು. ಮತ್ತೆ SIT ಮುಂದುವರಿಬೇಕಾದರೆ ನಾನು ಹೇಳ್ತೇನೆ, ನಿಮಗೆ ಅದು ಪೊಲಿಟಿಕಲ್ ಅಂತ ಅನಿಸ್ಬೋದು, ಆದರೂ ಬಹಳ ಅಗತ್ಯ ನಾನು ಹೇಳೋದು, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಇನ್ನೊಂದು ಬಹಳ ಅಗತ್ಯ. ಅವರನ್ನು ಬದಲಾಯಿಸಿ ನಾಳೆ ಬಂದವನು ಏನು ಮಾಡ್ತಾನೆ ಹೇಳಲಿಕ್ಕೆ ಆಗುದಿಲ್ಲ ನಮಗೆ. ಕಾಂಗ್ರೆಸ್ಸಲ್ಲಿ ಗೊತ್ತು ನಿಮಗೆ, ಉಪಮುಖ್ಯಮಂತ್ರಿ ಏನು ರೀತಿ ಮಾತಾಡಿದ, ಏನು ಮಾತಾಡಿ ಹೇಳಿಗೆ ಅಲ್ಲ, ಒಂದೇ ಕ್ಯಾಬಿನೆಟ್ನ ಮಂತ್ರಿ, ಏನು ಅರ್ಥ ಇದರದ್ದು?
ಇವರು ಆ ಕಡೆನೇ ಇರುವವರು. ನಮಗೆ ಭರವಸೆ ಏನಿದ್ರು ಇವತ್ತು ಸಿದ್ದರಾಮಯ್ಯನ ಮೇಲೆ ಮಾತ್ರ, ಅವರು ಮುಖ್ಯಮಂತ್ರಿಯಾಗಿ ಉಳಿಯುವುದು. ಈಗ ನೋಡಿ, ಇದು ಆಗ್ತಾ ಇರುವಾಗ ಏನೋ ಮುಖ್ಯಮಂತ್ರಿ ಬದಲಾವಣೆ ಅಂತ ಸುದ್ದಿ ಬಂದ್ರೆ ಅದು ಕೂಡ ತಿಳಿಯಿರಿ ಷಡ್ಯಂತ್ರದ ಭಾಗ. ಮುಖ್ಯಮಂತ್ರಿ ಬದಲಾವಣೆ ಷಡ್ಯಂತ್ರದ ಭಾಗ. ಯಾಕೆಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಮಾಡಿದರೆ ಮಾತ್ರ ನಮಗೆ SIT ಹಳ್ಳ ಹಿಡಿಸುವುದು ಸಾಧ್ಯ. ನಿಮಗೆ ಕಾಂಗ್ರೆಸ್ ಮೇಲೆ ವಿರೋಧ ಇರ್ಬೋದು, ನನಗೆ ಇರ್ಬೋದು, ಆದರೆ ನಮಗೆ soujanya ಪರ ನ್ಯಾಯ ಸಿಗಬೇಕಾದ್ರೆ SIT ಮುಂದುವರಿಬೇಕು, SIT ಮುಂದುವರಿಬೇಕಾದ್ರೆ ಸಿದ್ದರಾಮಯ್ಯ ಮುಂದುವರಿಬೇಕು. ಇದು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ನಾವು ನೋಡ್ತೇವೆ, ನಾವು ದೊಡ್ಡವರು ದೊಡ್ಡ ಸ್ಥಾನ ನಮಗೆ ರಕ್ಷಣೆ ಕೊಡ್ಬೇಕಂತೇಳಿ. ಅದೇ ಪ್ರಜಾಪ್ರಭುತ್ವದಲ್ಲಿ ನಾವು ಒಂದು ಅರ್ಥ ಮಾಡಿಕೊಳ್ಬೇಕು, ಅವರಿಗೆ ನಮ್ಮ ರಕ್ಷಣೆ ಅದಕ್ಕಿದ್ದಿದೆ. ವಿಚಿತ್ರ ಕಂಡು ಏನು ಹೇಳ್ತಾ ಇದ್ದೇನೆ ನಾನು, ಮುಖ್ಯಮಂತ್ರಿ ನಮಗೆ ರಕ್ಷಣೆ ಕೊಡ್ಬೇಕು, ಹೌದು ಎಲ್ರಿಗೂ. ನಾವು ರಕ್ಷಣೆ ಕೊಡೋದು ಅಂದರೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರದ ಯಾರು ಕೂರುವುದು ನಿರ್ಧಾರ ಮಾಡುವವರು ನಾವು. ನಾವು ನಿರಂತರ ಹೇಳ್ತಾ ಇರಬೇಕು, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನೀವೇ ಕೂರಬೇಕಂತ. ಎಲ್ಲಿವರೆಗೆ ನಾವು ಜನಾಭಿಪ್ರಾಯ ಕೊಡುವುದಿಲ್ಲ ಅಲ್ಲಿವರೆಗೆ ಅವನ ಸೀಟ್ ಗಟ್ಟಿ ಇರುವುದಿಲ್ಲ, ಅಲ್ಲಿಗೆ ಹೋಯಿತು. ಅದಕ್ಕೋಸ್ಕರ ನಾನು ಭಾಳ ಸಲ ಹೇಳುವುದಿದೆ, ನಾವು ಪೊಲೀಸರಿಗೆ ಹಲವು ಸಲ ಬೈತಾರೆ ಮಾಡುವುದಿಲ್ಲ ಅಂತೇಳಿ. ಪೊಲೀಸರಿಗೆ ನಮ್ಮ ರಕ್ಷಣೆ ಅಗತ್ಯ ಇದೆ ಅಂತ ನಾವು ಹೇಳುದು ಬಹಳ ಸಲ. ಪೊಲೀಸರು ನಮಗೆ ರಕ್ಷಣೆ ಕೊಡುವವರು ಸರಿ, ಕೆಲವು ಸಲ ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಹುರಿದುಂಬಿಸುವುದು ನಮ್ಮ ಕೆಲಸ. ಯಾಕೆಂದ್ರೆ ನಾವು ಅದನ್ನು ಮಾಡದಿದ್ರೆ ಪೊಲೀಸರ ಮನೋಬಲ ಇಲ್ಲದ್ರೆ ಅವ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಜವಾಬ್ದಾರಿ ನನ್ನ ಮೇಲೆ ಇದೆ. ಒಳ್ಳೆ ಕೆಲಸ ನಾವು ಶಾಬಸ್ಗಿರಿ ಹೇಳಬೇಕು, ಅವರ ಮನೋಬಲ ಇರುವುದನ್ನು ನೋಡಿಕೊಳ್ಳುವುದು ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯ ಕರ್ತವ್ಯ. ಹಾಗಾಗಿ ಒಬ್ಬ ಸರ್ಕಾರವು ಸುಭದ್ರ ಆಗಿ ಇರುವಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಹಾಗಾಗಿ ಎಲ್ಲ ನ್ಯಾಯಪರ ಹೋರಾಟಗಾರರು ಇದನ್ನು ನಾವು ಎನ್ಶ್ಯೂರ್ ಮಾಡಬೇಕು, ಈ ಸರ್ಕಾರ ದೃಢವಾಗಿ ಉಳಿಬೇಕಂತೇಳಿ. ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅನಿಸಿಕೊಂಡ್ರು ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಳ್ಳಿ. ಆ ಪಕ್ಷ, ಈ ಪಕ್ಷ, ಈ ಪಕ್ಷ ಐಡಿಯಾಲಜಿ ಎಲ್ಲ ಬಿಡಿ, ಈಗ ಇರೋದು ನಮಗೆ ಒಂದೇ ಐಡಿಯಾಲಜಿ, soujanya ನ್ಯಾಯ ಸಿಗಬೇಕು. soujanya ಅಂದರೆ ಒಂದು ಸಿಂಬಲ್ ಅಷ್ಟೇ. 2000 ಏನು ಹೇಳಿದೆ ಅದರ ಒಂದು ಸಿಂಬಲ್ soujanya, ಒಂದು ಹುಡುಗಿಯಾಗಿ ಉಳಿದಿಲ್ಲ. ಎಲ್ಲ ಪ್ರಕರಣಗಳು ನ್ಯಾಯ ಸಿಗಬೇಕು. ಅದಕ್ಕೋಸ್ಕರ ಒಂದೇ ಐಡಿಯಾಲಜಿ, ಸರ್ಕಾರದ ಜೊತೆ ನಾವು ನಿಲ್ಲಬೇಕು. ಅದು ಸ್ಪಷ್ಟವಾಗಿ ಹೇಳಿ. ಹಾಗಂತೇಳಿ ನಾನು ಯಾವತ್ತೂ ಕಾಂಗ್ರೆಸ್ ಸಮರ್ಥಕ ಅಲ್ಲ. ನಾನು ಮಾಡಿದಷ್ಟು BJPಗೆ ಸಪೋರ್ಟ್ ಯಾರೂ ಮಾಡಿಲ್ಲ. BJP ಸದಸ್ಯ ಆಗದೆ ಯಾವುದೇ ಹುದ್ದೆ ಹೊರದೆ ನಾನು ಎಷ್ಟು ದೊಡ್ಡ ರಾಜಕೀಯ ಲಾಭ ಮಾಡಿಕೊಟ್ಟಿದ್ದೇನೆ BJPಗರಿಗೆ, ನಾಯಕರಿಗೆ ಗೊತ್ತು, BJP ನಾಯಕರಿಗೆ. ಅದು ಹೇಳುವ ಯೋಗ್ಯತೆ ಅವರಿಗಿಲ್ಲ ಅಷ್ಟೇ.